Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅಮೆರಿಕಾದಲ್ಲಿ ಭಾರತೀಯರು ಸೇರಿದಂತೆ ವಿದೇಶಿ ಪ್ರಜೆಗಳು ಶಾಶ್ವತವಾಗಿ ನೆಲೆಸಬೇಕಾದ್ರೆ ಗ್ರೀನ್ ಕಾರ್ಡ್ ಸಿಗಲೇಬೇಕು. ಗ್ರೀನ್ ಕಾರ್ಡ್ ಇಲ್ಲದೆ ವಲಸಿಗರು ಅಮೆರಿಕಾದ ಪೌರತ್ವಕ್ಕೂ ಅರ್ಜಿ ಸಲ್ಲಿಸೋಕೆ ಆಗೋಲ್ಲ. H-1B ರೀತಿಯ ವೀಸಾಗಳ ಮೂಲಕ ಉದ್ಯೋಗ ಪಡೆದು ನೆಲೆಸುವವರು ಗ್ರೀನ್ ಕಾರ್ಡ್ಗೆ ಕನಿಷ್ಠ 3.5 ವರ್ಷದಿಂದ ಹಿಡಿದು 11-12 ವರ್ಷಗಳವರೆಗೂ ಕಾಯಬೇಕಾದ ಸ್ಥಿತಿ ಇದೆ. ಈಗ ವಿದೇಶಿಯರ ಮೇಲೆ ಹೆಚ್ಚು ನಿಗಾವಹಿಸಿರುವ ಡೊನಾಲ್ಡ್ ಟ್ರಂಪ್ ಆಡಳಿತವು ಟ್ರಾಫಿಕ್ ನಿಯಮಗಳ ಉಲ್ಲಂಘನೆ ಮಾಡಿದವರಿಗೂ ಗಡಿಪಾರಿಗೆ ನೋಟಿಸ್ ಕಳಿಸ್ತಿದೆ. ಇತ್ತೀಚೆಗೆ ವೀಸಾ ನಿಯಮಗಳಲ್ಲಿ ಏನೆಲ್ಲ ಬದಲಾವಣೆ ಆಗ್ತಿದೆ, ಹೊಸ ಪ್ರಸ್ತಾಪಗಳು ಏನು, ಗ್ರೀನ್ ಕಾರ್ಡ್ಗೆ ಕಾಯುವಿಕೆ ಹೆಚ್ಚಲು ಏನ್ ಕಾರಣ, ಈ ಎಲ್ಲದರ ಬಗ್ಗೆ ವಿವರಿಸಿದ್ದಾರೆ ಅಮೆರಿಕದ ಮಿಶಿಗನ್ನಲ್ಲಿರುವ ಅಟಾರ್ನಿ ಅಮರ್ನಾಥ್ ಗೌಡ. ಟ್ರಾಫಿಕ್ ನಿಯಮಗಳ ಉಲ್ಲಂಘನೆಯಂಥ ಒಂದು ಕಾರಣದಿಂದಲೂ ಕೂಡ ವಿದೇಶಿಯರಿಗೆ ಗಡಿಪಾರು ಮಾಡೋ ಬಗ್ಗೆ ನೋಟಿಸ್ ಬಂದಿರುವ ಉದಾಹರಣೆಗಳಿವೆ. ಸರ್ಕಾರದ ಲೆಕ್ಕಾಚಾರದ ಪ್ರಕಾರ ಕಳೆದ 5.5 ವರ್ಷಗಳಲ್ಲಿ 7,244 ಭಾರತೀಯರನ್ನ ಅಮೆರಿಕಾದಿಂದ ಗಡಿಪಾರು ಮಾಡಲಾಗಿದೆ. ಈ ವರ್ಷವೇ 7 ತಿಂಗಳಲ್ಲಿ 1,700ಕ್ಕೂ ಹೆಚ್ಚು ಜನರು ಗಡಿಪಾರಾಗಿ ಭಾರತಕ್ಕೆ ಬಂದಿರೋದು ಭಾರತದ ವಿದೇಶಾಂಗ ಸಚಿವಾಲಯದ ಮಾಹಿತಿಯಿಂದ ಗೊತ್ತಾಗ್ತಿದೆ. ಅದರಲ್ಲಿ ಹರಿಯಾಣ, ಗುಜರಾತ್, ಉತ್ತರ ಪ್ರದೇಶದವರು ಜಾಸ್ತಿ. ಹಾಗೆ ಆ ಪಟ್ಟಿಯಲ್ಲಿ ಕರ್ನಾಟಕದವರು 5 ಜನರು ಇದ್ರು. ಆಂಧ್ರಪ್ರದೇಶ, ತೆಲಂಗಾಣದವರ ಸಂಖ್ಯೆಯೂ ಜಾಸ್ತಿ ಇದೆ. ಇಂಥ ಪ್ರಕರಣಗಳಿಗೆ ಕಾರಣ ಬಹಳಷ್ಟು. ಸೂಕ್ತ ದಾಖಲೆಗಳು, ವೀಸಾ ಇಲ್ಲದೆ ಅಕ್ರಮ ಮಾರ್ಗಗಳ ಮೂಲಕ ಅಮೆರಿಕಕ್ಕೆ ಪ್ರವೇಶ ಮಾಡಿರೋದು, ಇಲ್ಲವೇ ಪ್ರವಾಸಿ ವೀಸಾ ಅಥವಾ ಉದ್ಯೋಗಕ್ಕಾಗಿ ಬಂದು ವೀಸಾ ಅವಧಿ ಮುಕ್ತಾಯವಾದರೂ ಅಮೆರಿಕಾದಲ್ಲೇ ಉಳಿದವರು ಅಕ್ರಮ ವಲಸಿಗರಾಗಿರ್ತಾರೆ. ಅಂಥವರನ್ನ ಬಂಧಿಸಿ ಅವರ ದೇಶಕ್ಕೆ ವಾಪಸ್ ಕಳುಹಿಸುವ ಕಾರ್ಯಾಚರಣೆಯು ಕ್ಷಿಪ್ರಗತಿಯಲ್ಲಿ ಸಾಗ್ತಿದೆ. ಮತ್ತಿನಲ್ಲಿ ವಾಹನ ಚಾಲನೆ ಮಾಡಿರೋದು, ಅತ್ಯಂತ ವೇಗವಾಗಿ ಚಾಲನೆ ಮಾಡೋದು, ಇಂಥ ಟ್ರಾಫಿಕ್ ಉಲ್ಲಂಘನೆಗಳಿಗೂ ನೋಟಿಸ್ ಬರ್ತಿವೆ. ದಂಡ ಕಟ್ಟಿದ್ರೂ ಈ ಉಲ್ಲಂಘನೆಗಳು ಮುಗಿದು ಹೋಗಿರೋದಿಲ್ಲ. ಹಾಗಾಗಿ ವಿದೇಶಿಯರು ಟ್ರಾಫಿಕ್ ನಿಯಮಗಳ ಬಗ್ಗೆಯೂ ಜಾಗೃತರಾಗಿರೋದು ಉತ್ತಮ. ಗ್ರೀನ್ ಕಾರ್ಡ್ಗೆ ಯಾಕೆ ಸಿಕ್ಕಾಪಟ್ಟೆ ಕಾಯಬೇಕು? ಕಂಪನಿ, ಎಂಪ್ಲಾಯರ್ ಸ್ಪಾನ್ಸರ್ಸ್ ಮೂಲಕ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡುವವರಿಗೆ ಕನಿಷ್ಠ 3.5 ವರ್ಷ ಕಾಯಬೇಕಾಗತ್ತೆ. ಅದು EB-1 ವೀಸಾದಲ್ಲಿರುವ ಉನ್ನತ ಮಟ್ಟದ ಉದ್ಯೋಗಿಗಳಿಗೆ. ಆದರೆ EB-2 ಮತ್ತು EB-3 ವೀಸಾದಲ್ಲಿ ಇರುವವರಿಗೆ ಕಾಯುವಿಕೆ ಅವಧಿ ಇನ್ನೂ ಜಾಸ್ತಿ ಇದೆ. ಫ್ಯಾಮಿಲಿ ಗ್ರೀನ್ ಕಾರ್ಡ್ಗೆ ಅರ್ಜಿ ಹಾಕಿರೋರು 10ರಿಂದ 11 ವರ್ಷ ಕಾಯಬೇಕಾದ ಸ್ಥಿತಿ ಇದೆ. ಅಷ್ಟೇ ಅಲ್ಲ, ಈಗಷ್ಟೇ ಗ್ರೀನ್ ಕಾರ್ಡ್ಗೆ ಅರ್ಜಿ ಹಾಕಿರುವವರ ಪೈಕಿ ಬಹಳಷ್ಟು ಜನರಿಗೆ ಅವರ ಜೀವಮಾನದಲ್ಲೇ ಗ್ರೀನ್ ಕಾರ್ಡ್ ಸಿಗದೇ ಹೋಗಬಹುದು.
ಈಗಿರುವಂತೆಯೇ ನಿಯಮಗಳು, ಕಠಿಣ ಪರಿಶೀಲನೆಗಳು ಮುಂದುವರೆದ್ರೆ ಗ್ರೀನ್ ಕಾರ್ಡ್ ಭಾರತೀಯರು ಸೇರಿದಂತೆ ಲಕ್ಷಾಂತರ ಜನರಿಗೆ ಕನಸಾಗಿಯೇ ಉಳಿಯುತ್ತೆ. ಆದರೆ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ H-1B visa ಅವಧಿಯನ್ನ ಅದರ ಪ್ರಕ್ರಿಯೆ ಪೂರ್ಣ ಆಗೋವರೆಗೂ ಮುಂದುವರೆಸಲಾಗುತ್ತೆ. ಅಥವಾ ಮುಂದೆ ಸರ್ಕಾರದಲ್ಲಿ ನಿಯಮಾವಳಿಗಳನ್ನು ಬದಲಾವಣೆ ಮಾಡಿ ಹೆಚ್ಚು ಸಮಯದಲ್ಲಿ ಅಮೆರಿಕಾದಲ್ಲೇ ಉಳಿದವರಿಗೆ ಶಾಶ್ವತವಾಗಿ ನೆಲೆಸುವ ಸ್ಥಾನಮಾನ ಸಿಗುವಂತೆ ಮಾಡೋದು ನಡಿಬಹುದು ಅಂತಾರೆ ಅಮರ್ನಾಥ್ ಗೌಡ. ಸಾಲು ತಪ್ಪಿಸೋದಕ್ಕೆ $50,000. ಬಹಳ ಬೇಗ america Green card ಪಡೆಯೋಕೆ ಮತ್ತು ಯಾವಾಗ ಬೇಕಾದರೂ ಅಮೆರಿಕಕ್ಕೆ ಬಂದು ಹೋಗೋಕೆ ಡೊನಾಲ್ಡ್ ಟ್ರಂಪ್ $5 ಮಿಲಿಯನ್ ಹೂಡಿಕೆಯ ಗೋಲ್ಡ್ ಕಾರ್ಡ್ ತರೋದಾಗಿ ಘೋಷಣೆ ಮಾಡಿದ್ರು. ಅದರ ಮಾದರಿಯನ್ನು ಕೂಡ ಪ್ರದರ್ಶನ ಮಾಡಿದ್ರು. ಆದರೆ ಈಗ ಗ್ರೀನ್ ಕಾರ್ಡ್ನಲ್ಲಿರುವ ವರ್ಷಾನುಗಟ್ಟಲೆ ಸಾಲನ್ನ ತಪ್ಪಿಸಿ ಕ್ಯೂನಲ್ಲಿ ಮುಂದಕ್ಕೆ ಬರೋಕೆ ಹೊಸ ಪ್ರೀಮಿಯಂ ಆಯ್ಕೆಯನ್ನ ಪರಿಚಯಿಸುವ ಬಗ್ಗೆ ಪ್ರಸ್ತಾವನೆ ಇಡಲಾಗಿದೆ. ಸುಮಾರು $50,000 ಶುಲ್ಕ ಕಟ್ಟಿದ್ರೆ ಸಾಲು ತಪ್ಪಿಸಬಹುದು ಅನ್ನೋದು ಸದ್ಯಕ್ಕೆ ಪ್ರಸ್ತಾಪನೆಯಷ್ಟೇ ಆಗಿದೆ. ಆದರೆ ಮುಂದೆ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕು. B1 B2 ಪ್ರವಾಸಿ ವೀಸಾಗೂ ಕಾಯುವಿಕೆ. ಭಾರತದಲ್ಲಿ ಅಮೆರಿಕಾದ 4 ಕಾನ್ಸುಲೇಟ್ ಕೇಂದ್ರಗಳು ಮಾತ್ರ ಇವೆ. ಬೆಂಗಳೂರಲ್ಲಿ ಇನ್ನಷ್ಟೇ ವೀಸಾ ಪ್ರಕ್ರಿಯೆಗಳನ್ನು ಶುರು ಮಾಡಬೇಕಿದೆ. ಆದರೆ ಅಮೆರಿಕಕ್ಕೆ ಪ್ರಯಾಣ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. 1980ರ ದಶಕದಿಂದಲೂ ಕ್ಯಾನ್ಸುಲರ್ ಕಚೇರಿಗಳ ಸಂಖ್ಯೆ ಮಾತ್ರ ಅಷ್ಟೇ ಇದೆ. ವಿದ್ಯಾರ್ಥಿಗಳು, ಉದ್ಯೋಗಿಗಳು ಹಾಗೂ ಪ್ರವಾಸಿಗರ ಸಂಖ್ಯೆಯಲ್ಲಿ ಹೆಚ್ಚಾಗಿದೆ. ಹೆಚ್ಚೆಚ್ಚು ವೀಸಾ ಅರ್ಜಿಗಳು ಸಲ್ಲಿಕೆಯಾಗ್ತಾ ಇರೋದ್ರಿಂದ ಇಂಟರ್ವ್ಯೂಗೆ ಹಾಗೂ ಅರ್ಜಿ ಪರಿಶೀಲನೆಗೆ ತಡವಾಗ್ತಿದೆ. ಬಿಸ್ನೆಸ್ಗೆ ಬರೋ ವೀಸಾಗಳಿಗೂ ವೇಟಿಂಗ್ ಜಾಸ್ತಿಯಾಗಿದೆ. ವೀಸಾ ಚಾರ್ಜ್ಗಳು ಕೂಡ ಜಾಸ್ತಿ ಮಾಡಿದ್ದಾರೆ. ಹಾಗೆ ಪ್ರವಾಸಿಗರಿಗೆ ಬಾಂಡ್ ರೀತಿ ಸಾವಿರಾರು ಡಾಲರ್ ಕಟ್ಟಬೇಕಾಗುತ್ತೆ ಅಂತ ರೂಲ್ಸ್ ತರೋಕೆ ಹೊರಟಿದ್ದಾರೆ. ಈ ಬಾಂಡ್ ತರೋದು ಇನ್ನೂ ಪ್ರಸ್ತಾಪದ ಹಂತದಲ್ಲಿದೆ. ಗ್ರೀನ್ ಕಾರ್ಡ್ಗೂ ಪೌರತ್ವಕ್ಕೂ ಏನೆಲ್ಲ ವ್ಯತ್ಯಾಸ? ಪ್ರಮುಖವಾಗಿ ಗ್ರೀನ್ ಕಾರ್ಡ್ ಹೊಂದಿರುವವರಿಗೆ ಅಮೆರಿಕಾದ ಚುನಾವಣೆಗಳಲ್ಲಿ ಮತದಾನ ಮಾಡುವ ಹಕ್ಕು ಇರೋದಿಲ್ಲ. america ಸರ್ಕಾರದ ಹುದ್ದೆಗಳಿಗೆ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಕೆಲವು ನಿಷೇಧಿತ ಪ್ರದೇಶಗಳಿಗೆ ಭೇಟಿ ನೀಡೋದಕ್ಕೆ ಅವಕಾಶ ಇರೋದಿಲ್ಲ. ಗ್ರೀನ್ ಕಾರ್ಡ್ ಪಡೆದು 5 ವರ್ಷಗಳು ಅಮೆರಿಕಾದಲ್ಲೇ ಉಳಿದ ನಂತರ ಸಿಟಿಸನ್ಶಿಪ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಇತ್ತೀಚೆಗೆ ಗುಡ್ ಮಾರಲ್ ಕ್ಯಾರೆಕ್ಟರ್ ಬಗ್ಗೆ ಹೆಚ್ಚಿನ ಗಮನ ಕೊಡಲಾಗ್ತಾ ಇದೆ. ಪೌರತ್ವಕ್ಕೆ ಅರ್ಜಿ ಹಾಕಿರುವವರಿಗೆ ಉತ್ತಮ ನಡತೆ ಇಲ್ಲದೆ ಹೋದರೆ ಅವರ ಅರ್ಜಿ ತಿರಸ್ಕೃತಗೊಳಿಸಬಹುದು. ಯಾವುದೇ ತಪ್ಪುಗಳನ್ನ ಮಾಡಿದ್ರೂ ಅದನ್ನ ಸರಿಪಡಿಸ್ಕೊಳ್ಬೇಕು, ತಮ್ಮನ್ನ ತಾವು ತಿದ್ದುಕೊಂಡು ನಡಿಬೇಕು. ಸಾಮಾಜಿಕ ಚಟುವಟಿಕೆಗಳು, ಸೇವಾ ಕಾರ್ಯಗಳಲ್ಲಿ ಭಾಗಿಯಾಗಿರಬೇಕು. ಇದೆಲ್ಲವೂ ಉತ್ತಮ ನಡತೆಯನ್ನ ಸಾರುತ್ತೆ. ಅಮೆರಿಕಾದ ಪೌರತ್ವ ಪಡೆಯಲು ಉತ್ತಮ ವ್ಯಕ್ತಿಯಾಗಿರೋದು ಕೂಡ ಪ್ರಮುಖ ಅರ್ಹತೆಯಾಗಿರುತ್ತೆ. ಕಾನೂನು ಪದವಿ ಮಾಡಿರೋರಿಗೆ ಅವಕಾಶಗಳೆಷ್ಟು?
ಇಂಜಿನಿಯರ್ ಒಳ್ಳೆ IT ಕಂಪನಿಲಿ ಕೆಲಸಕ್ಕೆ ಸೇರೋಕೆ ಪ್ರಯತ್ನ ಮಾಡ್ತಾರೆ. ಯಾವುದೇ ಸ್ಟೆಮ್ ಸಬ್ಜೆಕ್ಟ್ ಇರೋರು ಕೆಲಸ ಅಥವಾ ಸಂಶೋಧನೆಗೆ ಪ್ರಯತ್ನ ಮಾಡ್ತಾರೆ. ಫೈನಾನ್ಸ್, ಕಾಮರ್ಸ್ ಹಿನ್ನೆಲೆಯವರು MBA ಮಾಡಿ ಮುಂದಿನ ದಾರಿ ನೋಡೋಕೆ ಪ್ರಯತ್ನಿಸ್ತಾರೆ. ಆದರೆ LLB ಪದವಿ ಮಾಡಿ ಅಮೆರಿಕಾದಲ್ಲಿ ಮಾಸ್ಟರ್ಸ್ ಮಾಡಬೇಕು ಅನ್ನೋರಿಗೂ ಅವಕಾಶಗಳಿವೆ. ಸೂಕ್ತ ಕಾಲೇಜು, ಯೂನಿವರ್ಸಿಟಿಗೆ ಅಪ್ಲೈ ಮಾಡಿ ಸ್ನಾತಕೋತ್ತರ ಪದವಿ F1 ವೀಸಾದಲ್ಲಿ ಬರಬಹುದು. ಆದರೆ ಕನಿಷ್ಠ 6-7 ವರ್ಷ ಪದವಿ ಪೂರೈಸಿರುವ ಅರ್ಹತೆಯನ್ನ ಕೇಳಲಾಗುತ್ತೆ. ಅದರ ಬಗ್ಗೆ ಗಮನ ಕೊಡಬೇಕು. ಹಾಗೆ LLM ಕೋರ್ಸ್ನಲ್ಲಿ ಅತ್ಯುತ್ತಮ ಅಂಕಗಳನ್ನು ಗಳಿಸಿದ್ರೆ ಉದ್ಯೋಗದ ಅವಕಾಶವೂ ಸಿಗುತ್ತೆ. ಖಾಸಗಿ ಲಾ ಫರ್ಮ್ಗಳಲ್ಲಿ ಅಥವಾ ಸರ್ಕಾರಿ ಇಲಾಖೆಗಳಲ್ಲಿ ಕಾನೂನು ಪದವೀಧರರಿಗೆ ಅವಕಾಶಗಳಿವೆ. ಡೊನಾಲ್ಡ್ ಟ್ರಂಪ್ ಆಡಳಿತವು ಅಮೆರಿಕಕ್ಕೆ ಆಮದಾಗುವ ಭಾರತದ ವಸ್ತುಗಳ ಮೇಲೆ ಹೆಚ್ಚುವರಿ ಸುಂಕವನ್ನು ವಿಧಿಸಿರೋದ್ರಿಂದ ದಿನಸಿ ಸೇರಿದಂತೆ ಬಹಳಷ್ಟು ಸಾಮಗ್ರಿಗಳ ಬೆಲೆಯಲ್ಲಿ ಆಗಲೇ ಏರಿಕೆ ಕಂಡುಬಂದಿದೆ. ಅಮೆರಿಕದಲ್ಲಿರೋರಿಗೆ ಇನ್ನೂ ಕೆಲವೇ ದಿನಗಳಲ್ಲಿ ಭಾರತದ ಹಲವು ವಸ್ತುಗಳಿಗೆ ಹೆಚ್ಚಿನ ಬೆಲೆ ಕೊಟ್ಟು ಕೊಂಡುಕೊಳ್ಬೇಕಾಗಿ ಬರಲಿದೆ. ಅದರ ಪರಿಣಾಮ ಈಗಾಗಲೇ ಷೇರುಪೇಟೆಯ ಮೇಲೆ ಬೀರ್ತಾ ಇದೆ. ಒಟ್ನಲ್ಲಿ ಅಮೆರಿಕಕ್ಕೆ ಬರೋರು ಮತ್ತು ಈಗಾಗಲೇ ಇರೋರು ತಮ್ಮ ಗುರಿಯ ಬಗ್ಗೆ ಗಮನ ಕೊಡಬೇಕಾಗತ್ತೆ. ಕೆಲಸ ಮಾಡುವ ಸಮಯ, ಕಾನೂನು ನಿಯಮಗಳು ಸೇರಿದಂತೆ ಎಲ್ಲವನ್ನೂ ಸರಿಯಾಗಿ ಅನುಸರಿಸಬೇಕಾಗತ್ತೆ. ಇವುಗಳ ಬಗ್ಗೆ ಎಚ್ಚರಿಕೆಯಿಂದ ಇದ್ರೆ ಯಾವುದೇ ತೊಂದರೆಯೂ ಆಗೋದಿಲ್ಲ ಅನ್ನೋದು ಅಟಾರ್ನಿ ಅಮರ್ನಾಥ್ ಗೌಡ ಅವರ ಸಲಹೆಗಳು.